ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ತರಗತಿಗೆ ಸುಸ್ವಾಗತ ಸ್ನೇಹಿತರೆ. Welcome to the class. ಯಾರೆಲ್ಲ ತರಗತಿಗೆ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ಒನ್ಸ್ ಅಗೇನ್ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋ ಭಾಗದಲ್ಲಿ ಹದಿನೈದು ಪ್ರಮುಖ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಸ್ನೇಹಿತರೆ. ಇವತ್ತು ನಾನು ಏನ್ ಮಾಡಿದ್ದೀನಿ ಅಂತಂದ್ರೆ ಪದಗಳ ಅರ್ಥ ಪದಗಳ ಅರ್ಥ ಭಾಗ ಒಂದು ನಿನ್ನೆ ಆಗಿತ್ತು, ಭಾಗ ಎರಡು ಇವತ್ತು ಹಾಕಿದ್ದೀನಿ. ಅದೇ ರೀತಿಯಾಗಿ ಭಾಷಾಭ್ಯಾಸ ಹತ್ತನೇ ತರಗತಿಯ ಪಠ್ಯ ಪುಸ್ತಕದಲ್ಲಿರುವಂತಹ ಭಾಷಾಭ್ಯಾಸ ಚಟುವಟಿಕೆ ಏನಿರ್ತದಲ್ಲ ಅದರ ಎರಡನೇ ಭಾಗ ಕೂಡ ಹಾಕಿದ್ದೀನಿ. ಈ ಎರಡು ವಿಡಿಯೋಗಳನ್ನ ನೀವು ಇದೇ ಚಾನಲ್ ಅಲ್ಲಿ ಪಡಿತೀರಾ, ಅವುಗಳನ್ನ ನೋಡಿ ಸ್ನೇಹಿತರೆ. ಸೊ ಮುಖ್ಯವಾಗಿ ನಿಮಗ ಇಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತಹ ಸಂಭವನೀಯ ಮಾಹಿತಿಯನ್ನು ಕೊಡುವಂತಹ ವಿಚಾರ ಇಲ್ಲಿ ನಡೀತಾ ಇರುವಂತದ್ದು, ಅದನ್ನ ತಪ್ಪದೆ ನೋಡಿ. ಹಾಗಾದ್ರೆ ಇವತ್ತಿನ ಈ ಒಂದು ಪ್ರಶ್ನೆಗಳೇನಿದಾವೆ ಅವುಗಳನ್ನ ನೋಡೋಣ ಬನ್ನಿ. ಇದು ನನ್ನ ತರಗತಿಗಳ ಮಾಹಿತಿ, ಇವುಗಳನ್ನ ನೋಡಬಹುದು. S D F D ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಎಸ್ ಆಮೇಲೆ ಟಾರ್ಗೆಟ್ PSI ಅಂತಕ್ಕಂಥದ್ದು ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗಿರುವಂಥದ್ದು. KAS ಪ್ರಿಲಿಮ್ಸ್ಗೆ ಮತ್ತು ಸಂಬಂಧಿಸಿದಂತೆ ಮೇನ್ಸ್ಗೆ ಸಂಬಂಧಿಸಿದಂತೆ ಇಂಗ್ಲಿಷ್ ಮತ್ತು ಕನ್ನಡ ಮೀಡಿಯಂ ಬ್ಯಾಚ್ಗಳು ಇವತ್ತು ಸ್ಟಾರ್ಟ್ ಆಗಿದ್ದಾವೆ. ಅವುಗಳ ಮಾಹಿತಿಯನ್ನು ಕೂಡ ನೀವು ಜಾಯಿನ್ ಆಗುವ ಮೂಲಕ, ಸಬ್ಸ್ಕ್ರಿಪ್ಷನ್ ಪಡೆದು ಜಾಯಿನ್ ಆಗುವ ಮೂಲಕ ಪಡೆಯಬಹುದು. ಹಾಗಾದ್ರೆ ಮೊದಲೇ ಪ್ರಶ್ನೆ ನೋಡೋಣ ಬನ್ನಿ. ಬಾಬರ್ ಬಾಬರ್ ಬರೆದಂತಹ ಆತ್ಮಕಥನದ ಹೆಸರೇನು? ಬಾಬರ್ ಬರೆದಂತಹ ಆತ್ಮಕಥನದ ಹೆಸರೇನು? ನಿಮ್ ಆಯ್ಕೆ option A Tuzuk e Baburi, B Tarikh e Alfi, C Tughlaq Nama, D Muntakhab ul Tawarikh. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಎಸ್ ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ಅಶ್ವಿನಿ ಅವರೇ, ಹರ್ಷಿತಾ ಅವರೇ, ಹ್ಮ್ ಸವಿತಾ ಅವರೇ, ಕಾಂಚನಾ ಅವರೇ, ಮಂಜುನಾಥ್, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಶಿರೇಖಾ ಅವರೇ, ಲಲಿತಾ ಅವರೇ, ಎಲ್ರಿಗೂ ನಮಸ್ಕಾರ. ರಾಧಾ ಅವರೇ, ಪದ್ಮಾವತಿ ಅವರೇ, ಇಲ್ಲಿ ಸರಿಯಾದ ಉತ್ತರ ಯಾವುದಂತ ತಿಳಿಸಿ. ಬಾಬರ್ ಬರೆದಂತಹ ಆತ್ಮಕಥನ ಆಪ್ಷನ್ ಎ ಅಂತ ಕೊಡ್ತಾ ಇದ್ರೆ ತುಜಕ್ ಇ ಬಾಬರಿ ಅಂತಕ್ಕಂಥದ್ದು. ಎಸ್, ಆಪ್ಷನ್ ಎ ಸರಿಯಾದ ಆಯ್ಕೆ ಆಗಿತ್ತು, ತುಜಕ್ ಇ ಬಾಬರಿ ಅಂತಕ್ಕಂಥದ್ದು. ಬಾಬರ್ ಏನ್ ಮಾಡ್ತಾನೆ, ಇದನ್ನ ಯಾವ ಭಾಷೆಯಲ್ಲಿ ಬರೀತಾನೆ? That is also important. ತುರ್ಕಿ ಭಾಷೆಯಲ್ಲಿ ಬರೆದಿರ್ತಾನೆ, ತುರ್ಕಿ ಭಾಷೆಯಲ್ಲಿ ಬರೆದಿರ್ತಾನೆ. ಇದು ಇವನ ಆತ್ಮಕಥನವಾಗಿರ್ತದ. ಇದನ್ನ ಬಾಬರ್ ನಾಮ ಅಥವಾ ವಾಕಿಯತ್ ಇ ಬಾಬರಿ ಅಂತನೂ ಕೂಡ ಕರೆಯ ಕರೀತಾರೆ. ಬಾಬರ್ ನಾಮ ಅಥವಾ ವಾಕಿಯತ್ ಇ ಬಾಬರಿ ಅಂತ ಕೂಡ ಕರೆಯಲಾಗ್ತದೆ. ಇನ್ನ ಈ ಗ್ರಂಥ ಏನದಲ್ಲ, ಬಾಬರ್ನ ಜೀವನ ಮತ್ತು ಅವನ ಸಾಧನೆಗಳನ್ನ ತಿಳಿಸುವಂತಹ ಅತ್ಯಮೂಲ್ಯ ದಾಖಲೆಗಳಲ್ಲಿ ಒಂದಾಗಿರ್ತದೆ. ಆಟೋಬಯೋಗ್ರಫಿ ಅಂತ ಕರಿತೀವಿ. ಆಟೋಬಯೋಗ್ರಫಿ ಆಟೋಬಯೋಗ್ರಫಿ and biography. There is a difference ಸ್ನೇಹಿತರೆ. ಆಟೋಬಯೋಗ್ರಫಿ ಅಂದ್ರೆ ಆತ್ಮಚರಿತ್ರೆ, ಆತ್ಮಚರಿತ್ರೆ ಅಥವಾ ಆತ್ಮಕಥನ, ಹೌದಾ? ಬಯೋಗ್ರಫಿ ಅಂದ್ರೆ ಜೀವನ ಚರಿತ್ರೆ, ಜೀವನ ಚರಿತ್ರೆ. ನಾನು ನನ್ನ ಬಗ್ಗೆನೇ ಒಂದು ಕೃತಿಯನ್ನ ಬರ್ಕೊಂಡೆ ಅಂದ್ರೆ that is called autobiography ಅಥವಾ ಆತ್ಮಕಥನ. ನಾನು ಇನ್ನೊಬ್ಬರ ಜೀವನದ ಬಗ್ಗೆ ಕತೆ ಬರದೆ ಅಂತಂದ್ರೆ that is called biography ಅಥವಾ ಜೀವನ ಚರಿತ್ರೆ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಮುಂದೆ ನೋಡಿ, ಶಂಕರಾಚಾರ್ಯರು ಶಂಕರಾಚಾರ್ಯರು ಪ್ರತಿಪಾದಿಸಿದಂತಹ ತತ್ವ ಯಾವುದು? ನಿಮ್ಮ ಆಯ್ಕೆಗಳು ವಿಶಿಷ್ಟಾದ್ವೈತ, ಬಿ ಅದ್ವೈತ, ಸಿ ವೇದಾಂತ, ಇನ್ನ ಡಿ ದ್ವೈತ ಅಂತೇಳಿ. ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರ ಯಾವುದಿಲ್ಲಿ? ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅಂತಾನೆ ಹೇಳಿರ್ತಾರೆ. ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡಿರ್ತಾರೆ, ಶೃಂಗೇರಿ, ಬದರಿ, ಪುರಿ ಮತ್ತು ದ್ವಾರಕ ಎನ್ನುವಂಥದ್ದು. ಇವರ ಒಂದು ತತ್ವ ಅದ್ವೈತ್ವ ಆಗಿರ್ತದೆ, ಅದ್ವೈತ ಅಂತಕ್ಕಂಥದ್ದು. ರಾಮಾನುಜಾಚಾರ್ಯರದು ವಿಶಿಷ್ಟಾದ್ವೈತ, ಮಧ್ವಾಚಾರ್ಯರದು ದ್ವೈತ, ಬಸವಣ್ಣನವರದು ಶಕ್ತಿ ವಿಶಿಷ್ಟಾದ್ವೈತ ಆಗಿರ್ತದ ಅಲ್ವಾ? ಸೊ ಬಿ ಅದ್ವೈತ ಎಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು. ಇವರು ಬ್ರಹ್ಮ ಮತ್ತು ಚಿತ್ ಈ ಎರಡು ಕೂಡ ಒಂದೇ ಅಂತ ಪ್ರತಿಪಾದನೆ ಮಾಡಿರ್ತಾರೆ. ಚಿತ್ ಅಂದ್ರೆ ಮನಸ್ಸು ಅಂತ ಹೇಳ್ತೀವಿ, ಬ್ರಹ್ಮ ಮತ್ತು ಚಿತ್ ಇವೆರಡು ಕೂಡ ಒಂದೇ ಅಂತ ಪ್ರತಿಪಾದನೆ ಮಾಡಿರ್ತಾರೆ. ಓಕೆ, ಸೊ ಸರಿಯಾದ ಆಯ್ಕೆ ಯಾವ್ದಿಲ್ಲಿ? ಬೆಳ್ಳಿಯ ಅದಿರು ಯಾವುದು ಸ್ನೇಹಿತರೆ? ಈಗ ಸರಿ ಹೋಯ್ತು ಅನ್ಕೊಂತೀನಿ. ಬೆಳ್ಳಿಯ ಅದಿರು ಯಾವುದು ಅನ್ನೋದನ್ನ ನೀವು ತಿಳಿಸಿ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತ ಕೊಡ್ತಾ ಇದ್ರಿ, ಬಟ್ ಸಿ ಸರಿಯಾದ ಉತ್ತರವಾಗಿತ್ತು. ಪೈರಾಗ್ರೈರೈಟ್ ಅಂತಕ್ಕಂಥದ್ದು ಬೆಳ್ಳಿಯ ಅದಿರು. ಬೆಳ್ಳಿ ಶುದ್ಧ ಮತ್ತು ಆ ಅದಿರಿನ ರೂಪದಲ್ಲಿ ದೊರೀತದೆ ಅನ್ನುವಂಥದ್ದು. ಬೆಳ್ಳಿ ಶುದ್ಧವಾಗಿ ದೊರೀತದ, ಭೂಮಿಯ ಆಳದಲ್ಲಿ ಶುದ್ಧವಾಗಿ ದೊರೆಯುವಂಥದ್ದು ಮತ್ತು ಅದಿನ ಅದಿರಿನ ರೂಪದಲ್ಲಿ ದೊರೀತದೆ ಅನ್ನುವಂಥದ್ದು. ಹಾಗಾದ್ರೆ ಬೆಳ್ಳಿಯ ಪ್ರಮುಖ ಅದಿರುಗಳು ಅಂತಂದ್ರೆ ಅರ್ಜೆಂಟೈಟ್ ಅಂತಕ್ಕಂಥದ್ದು, ಇನ್ನ ಹಾರ್ನ್ ಸಿಲ್ವರ್ ಅಂತಕ್ಕಂಥದ್ದು, ಇನ್ನ ಮೂರನೇದಾಗಿ ಪೈರಾಗ್ರೈರೈಟ್ ಅಂತಕ್ಕಂಥದ್ದು. ಈ ಮೂರು ಕೂಡ ಏನಾಗಿರ್ತವೆ? ಬೆಳ್ಳಿಯ ಅದಿರುಗಳಾಗಿರ್ತವೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಶೇರ್ ಶಾನೊಡನೆ ಮಾಡಿದಂತಹ ಹುಮಾಯೂನ ಅತ್ಯಂತ ನಿರ್ಣಾಯಕ ಯುದ್ಧ ಯಾವುದು? ಶೇರ್ ಶಾನೊಡನೆ ಮಾಡಿದ ಹುಮಾಯೂನನ ಅತ್ಯಂತ ನಿರ್ಣಾಯಕ ಯುದ್ಧ ಈ ಕೆಳಗಿನವುಗಳಲ್ಲಿ ಯಾವುದಾಗಿರ್ತದೆ? ಆಪ್ಷನ್ ಎ ಚುನಾರ್ ಚುನಾಗರ್ ಕದನ ಅನ್ನುವಂಥದ್ದು, ಚುನಾರ್ಗರ್ ಕದನ, ಬಿ ಚೌಸ್ ಕದನ, ಸಿ ಕನೌಜ್ ಕದನ ಅಥವಾ ಅದನ್ನ ಬಿಲ್ಗ್ರಾಮ್ ಕದನ ಅಂತ ಕೂಡ ಕರೀತಾರೆ, ಇನ್ನ ಡಿ ದೆಹಲಿ ಕದನ. ನಿಮ್ಮ ಆಯ್ಕೆ ಯಾವುದಿಲ್ಲಿ?
ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಿ ಫ್ರೆಂಡ್ಸ್. ಸರಿಯಾದ ಆಯ್ಕೆ ಏನಾಗಿರ್ತದೆ? ಆಲ್ಮೋಸ್ಟ್ ಬಿ ಅಂತ ಕೊಡ್ತಿದ್ರಿ, ಚೌಸ್ ಕದನ ಅಂತೇಳಿ. ಬಟ್ ಸಿ ಯಾವುದು? ಕನೌಜ್ ಅಥವಾ ಬಿಲ್ಗ್ರಾಮ್ ಕದನ ಅಂತಕ್ಕಂಥದ್ದು ಸಿ ಸರಿಯಾದ ಉತ್ತರ. ಕೆಲವರು ಬಿ, ಕೆಲವರು ಸಿ ಕೊಟ್ರಿ, ಬಟ್ ಸಿ ಸರಿಯಾದ ಉತ್ತರವಾಗಿತ್ತು ಸ್ನೇಹಿತರೆ. ಹುಮಾಯೂನ್ ಏನಾಗ್ತಾನೆ ಈ ಕದನದಲ್ಲಿ ಅಫ್ಘನ್ನರ ವಿರುದ್ಧ ಸೋಲನ್ನ ಅನುಭವಿಸ್ತಾನೆ. ಇದರಿಂದಾಗಿ ಈತ ಹದಿನೈದು ವರ್ಷಗಳ ಕಾಲ ಮೊಘಲ ಸಿಂಹಾಸನವನ್ನ ಕಳ್ಕೋಬೇಕಾಗ್ತದೆ. ಅಂದ್ರೆ ದೆಹಲಿ ಸಿಂಹಾಸನವನ್ನ ಈತ ಕಳ್ಕೊಂತಾನೆ. ಸೊ ಸಿ ಸರಿಯಾದ ಉತ್ತರ, ಸಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಗಳು ಟಂಗ್ಸ್ಟನ್ಗೆ ಸಂಬಂಧಿಸಿದಂತೆ ಸರಿಯಾಗಿವೆ? ಟಂಗ್ಸ್ಟನ್ ಹೇಳಿಕೆ ಒಂದು, ಟಂಗ್ಸ್ಟನ್ ಲೋಹವನ್ನ ಡಿ ಎಲಿಯೂರ್ ಸಹೋದರರು ಸಾವಿರದ ಏಳುನೂರ ಎಂಬತ್ ಮೂರರಲ್ಲಿ ಇದನ್ನ ಆವಿಷ್ಕರಿಸಿದ್ರು. ಇನ್ನು ಎರಡು, ಟಂಗ್ಸ್ಟನ್ ಅನ್ನು ವಲ್ಬಮ್ ಅಥವಾ ವಲ್ಫಾಮ್ ಅಂತ ಕರೀತಾರೆ, ವಲ್ಫ್ರಾಮ್ ಅಂತೂ ಕೂಡ ಕರೀತಾರೆ, ವಲ್ಫ್ರಾಮ್ ಅಂತ ಕರೀತಾರೆ. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದು? ಎರಡು ಹೇಳಿಕೆಗಳಲ್ಲಿ ಸರಿಯಾದ ಆಯ್ಕೆ ಯಾವುದು? ಆಪ್ಷನ್ ಡಿ ಅಂತ ಸುಮಾರು ಜನ ಕೊಡ್ತಾ ಇದ್ರಿ, ಎರಡು ಕೂಡ ಸರಿ. ಎಸ್, ನಿಮ್ಮ ಉತ್ತರ ಸರಿ ಸ್ನೇಹಿತರೆ, ಎರಡು ಕೂಡ ಸರಿಯಾಗಿದ್ದಾವೆ. ಟಂಗ್ಸ್ಟನ್ ಲೋಹ ಹೊಳೆಯುವ ಒಂದು ಬಿಳಿ ಬಣ್ಣದ ಲೋಹ, ಬಿಳಿ ಬಣ್ಣದ ಲೋಹ ಆಗಿರ್ತದ. ಈ ದ್ರವೀಕರಿಸಿದ ಮೇಲೆ ಏನಾಗ್ತದ, ದೊರಕುವಂತ ಒಂದು ಘನರೂಪದ ಲೋಹ ಬೆಳ್ಳಿ ಅಂತ ಬೆಳ್ಳಗೆ ಇದು ಹೊಳಿತಾ ಇರ್ತದೆ ಟಂಗ್ಸ್ಟನ್ ಎನ್ನುವಂಥದ್ದು, ಹೌದಾ? ಸೊ ವಿದ್ಯುತ್ ದೀಪಗಳಲ್ಲೆಲ್ಲ ತಯಾರು ಮಾಡಲು ಇದನ್ನ ಬಳಸ್ತಾ ಇರ್ತಾರೆ ಅಲ್ವಾ, ಬಲ್ಬ್ಗಳಲ್ಲಿ. ಇನ್ನು ಮುಂದಿನ ಪ್ರಶ್ನೆ ಹೋಗೋಣ. ಅಶೋಕನ ಶಾಸನಗಳು ಈ ಕೆಳಕಂಡ ಲಿಪಿಗಳಲ್ಲಿವೆ. ಅಶೋಕನ ಶಾಸನಗಳು ಈ ಕೆಳಕಂಡ ಲಿಪಿಗಳಲ್ಲಿವೆ. ಯಾವ ಲಿಪಿಗಳಲ್ಲಿ? Option A Brahmi, B Kharosthi ಮತ್ತು ಗ್ರೀಕ್, ಸಿ ಅರಾಮಿಕ್, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಈಗಾಗಲೇ ಉತ್ತರವನ್ನ ಕೊಡ್ತಾ ಇದ್ರೆ ಸವಿತಾ ಅವರು, ಅಶ್ವಿನಿ ಅವರು, ರಾಧಾ ಅವರು ಎಲ್ಲರೂ ಡಿ ಅಂತ ಕೊಡ್ತಾ ಇದ್ರಿ. ಬಟ್ ಸಿದ್ದಮ್ಮ ಅವರು ಬಿ ಕೊಟ್ರಿ, ಇನ್ನು ಉಳಿದವರು ಆಲ್ಮೋಸ್ಟ್ ಡಿ. ಎಸ್, ಸರಿಯಾದ ಉತ್ತರ. ಈ ಮೇಲಿನ ಎಲ್ಲವೂ ಕೂಡ ಹೌದು. ಬ್ರಾಹ್ಮಿ, ಖರೋಷ್ಟಿ ಮತ್ತು ಗ್ರೀಕ್ ಹಾಗೂ ಅರಾಮಿಕ್ ಈ ಎಲ್ಲ ಭಾಷೆಗಳಲ್ಲಿ ಅಶೋಕನ ಶಾಸನಗಳು ದೊರೆತವೆ ಅಂತಕ್ಕಂಥದ್ದನ್ನು ನಾವು ಕಾಣಬಹುದು. ಬ್ರಾಹ್ಮಿ ಬರಹ ಏನಿದೆಲ್ಲ ಎಡಗಡೆಯಿಂದ ಬಲಗಡೆಗೆ ಬರೆಯುವಂಥದ್ದು. ಇನ್ನು ಖರೋಷ್ಟಿಯನ್ನ ಈಗಿನ ಉರ್ದು ಭಾಷೆಯಂತೆ ಬಲದಿಂದ ಎಡಕ್ಕೆ ಓದ್ಬೇಕಾಗಿತ್ತು ಖರೋಷ್ಟಿ ಲಿಪಿಯನ್ನ. ಈ ಎಲ್ಲಾ ಭಾಷೆಗಳಲ್ಲಿ ಅಶೋಕನ ಶಾಸನಗಳು ದೊರೆತವೆ. ಶಾಸನಗಳ ಪಿತಾಮಹ ಅಂತ ನಾವು ಕರಿತೀವಿ ಅಲ್ವಾ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕುತುಬ್ ಮಿನಾರ್ ಬಳಿ ಇರುವಂತಹ ಪ್ರಸಿದ್ಧವಾದಂತಹ ಉಕ್ಕಿನ ಸ್ತಂಭ ಯಾರಿಗೆ ಸೇರಿದ್ದು? ಕುತುಬ್ ಮಿನಾರ್ ಬಳಿ ಕಂಡು ಬರುವಂತಹ ಪ್ರಸಿದ್ಧವಾದಂತಹ ಉಕ್ಕಿನ ಸ್ತಂಭ ಈ ಕೆಳಗಿನ ಯಾವ ರಾಜವಂಶಕ್ಕೆ ಸೇರಿದ್ದು ಎನ್ನುವಂಥದ್ದು. ಆಪ್ಷನ್ ಎ ಮೌರ್ಯರು, ಬಿ ಗುಪ್ತರು, ಸಿ ವರ್ಧನರು, ಇನ್ನು ಡಿ ಕುಶಾನರು. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರಲ್ಲಿ? ಅಶ್ವಿನಿ ಅವರಿಗಾಗಲೇ ಬಿ ಕೊಟ್ರಿ, ಅನುರಾಧ ಅವರು ಕೂಡ ಬಿ ಕೊಟ್ರಿ, ವಿಠಲ್ ಕೂಡ ಬಿ, ಪದ್ಮಾ ಅವರು, ಹರ್ಷಿತಾ ಅವರು ಎಲ್ಲರೂ ಬಿ ಕೊಡ್ತಿದ್ರಿ. ಸ್ನೇಹ ಅವರು ಡಿ ಕೊಟ್ರಿ. ಬಟ್ ಸರಿಯಾದ ಉತ್ತರ ಗುಪ್ತರು ಸ್ನೇಹಿತರೆ. ಸುವರ್ಣ ಕಾಲ ಅಂತ ಕರಿತೀವಿ ಗುಪ್ತರ ಯುಗವನ್ನ. ಈ ಒಂದು ಕಬ್ಬಿಣದ ಸ್ತಂಭ ಏನಿದೆಲ್ಲ ಕುತುಬ್ ಮಿನಾರ್ನ ಒಂದು ಸಂಕೀರ್ಣದಲ್ಲೇ ಕಂಡು ಬರ್ತಾ ಇದ್ದು, ಏಳು ಮೀಟರ್ ಎತ್ತರದ ಈ ಕಂಬ ಕ್ರಿಸ್ತಶಕ ನಾಲ್ಕುನೂರು ಫ್ರೆಂಡ್ಸ್ ಈಗ clear? Sorry sorry for the disturbance. So broadband ಸ್ವಲ್ಪ ಯಾಕೋ ಕೈ ಕೊಡ್ತಾ ಇದೆ. I am very sorry friends. So ಇದು ಏಳನೇ ಕ್ವಶನ್ ಮುಗೀತು, ಏಳನೇ ಕ್ವಶನ್ ಮುಗೀತು. ಇನ್ನು ಎಂಟನೇ ಪ್ರಶ್ನೆಗೆ ಹೋಗೋಣ ಬನ್ನಿ. ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಬ್ರಿಟಿಷ್ ಮನೆತನದ ರಾಯಭಾರಿಯ ಹೆಸರೇನು? ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಬ್ರಿಟಿಷ್ ಮನೆತನದ ರಾಯಭಾರಿ ಯಾರಾಗಿರ್ತಾರೆ? Option A Thomas Munro, B Benjamin Rice, C Thomas Roe, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಿ ಸ್ನೇಹಿತರೆ. ಸಿ ಪಕ್ಕ ಅಂತ ಬಹಳಷ್ಟು ಜನ ಕರೆಕ್ಟ್ ಆಗಿ ಉತ್ತರ ಕೊಡ್ತಾ ಇದ್ರಿ. ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡಿದಂತನು ಥಾಮಸ್ ರೋ ಆಗಿರ್ತಾನೆ. ಆಪ್ಷನ್ ಸಿ ಸರಿ ಉತ್ತರವಾಗಿತ್ತು. ಈತ ಜಹಾಂಗೀರ್ನಿಂದ ಅನೇಕ ವ್ಯಾಪಾರಿ ಸವಲತ್ತುಗಳನ್ನ ಪಡಿತಾನೆ ಅಂತಕ್ಕಂಥದ್ದು. ಇನ್ನ ಜಹಾಂಗೀರ್ ಏನ್ ಮಾಡ್ತಾನೆ, ಸೂರತ್ನಲ್ಲಿ ಒಂದು ವ್ಯಾಪಾರಿ ಕೋಟೆಯನ್ನು ತೆರಿತಾನೆ. ತೆರೆದು ಅದರ ಒಪ್ಪಿಗೆಯನ್ನು ಕೂಡ ಈತ ಪಡ್ಕೊಂತಾನೆ. ಇನ್ನ ಇನ್ನು ಮುಂದೆ ಆಂಗ್ಲ ಈಸ್ಟ್ ಇಂಡಿಯಾ ಕಂಪನಿ ಹುಟ್ಟಿಕೊಳ್ಳಲು ಇದು ಪ್ರಮುಖವಾಗಿರುವಂತಹ ನಾಂದಿ ಆಗ್ತದೆ ಅಂತ ಹೇಳ್ತೀವಿ. ನಾಂದಿ ಅಂದ್ರೆ ಆರಂಭ ಅನ್ನುವಂಥದ್ದು. ನಾಂದಿ ಆಯ್ತು ಅಂದ್ರೆ ಆರಂಭವಾಯ್ತು ಅನ್ನುವಂಥದ್ದು. ಥಾಮಸ್ ರೋ ಸರಿಯಾದ ಉತ್ತರವಾಗಿತ್ತು. ಇನ್ನ ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಮತ್ತು ಸರಿಯಾದದನ್ನ ಗುರುತಿಸಬೇಕು. ನಿಮ್ಮ ಹೇಳಿಕೆಗಳು: ಒಂದು, ರಂಜಕವನ್ನು ಸಂಶೋಧಿಸಿದವರು ಜರ್ಮನಿಯ ರಸಾಯನಶಾಸ್ತ್ರಜ್ಞ ಹನ್ನಿಂಗ್ ಬ್ರಾಂಡ್ ಎಂಬುವವರು. ಹೇಳಿಕೆ ಎರಡು, ರಂಜಕದ ಬಹುರೂಪಗಳಲ್ಲಿ ಒಂದಾದ ಬಿಳಿ ರಂಜಕವು ತೀವ್ರ ದಹನಶೀಲ ಗುಣವನ್ನು ಹೊಂದಿಲ್ಲ. ಹಾಗಾದರೆ ಈ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ? ಈ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಆಯ್ಕೆ ಯಾವುದಾಗಿರ್ತದೆ? ಉತ್ತರವನ್ನು ಗುರುತಿಸಬಹುದು. ಹರ್ಷಿತಾ ಅವರು ಎ ಕೊಡ್ತಾ ಇದ್ರಿ, ಇನ್ನು ಉಳಿದವರು ನಿಮ್ಮ ಉತ್ತರ ಯಾವುದು? ಹರ್ಷಿತಾ ಅವರು ಎ, ಪದ್ಮಾವತಿ ಅವರು ಬಿ ಕೊಟ್ರಿ, ಇನ್ನು ಉಳಿದವರು ಉತ್ತರ ತಿಳಿಸಬಹುದು. ಅನುರಾಧ ಡಿ ಕೊಟ್ರಿ, ಎರಡು ಸರಿ ಅಂತ ಹೇಳಿ.
ಎಲ್ರದು ವಿಭಿನ್ನವಾದ ಉತ್ತರ. ಈ ಒಂದು ಪ್ರಶ್ನೆಗೆ ಎಲ್ಲರೂ ವಿಭಿನ್ನವಾಗಿ ಬೇರೆ ಬೇರೆ ಉತ್ತರವನ್ನ ನೀಡ್ತಿದ್ರಿ. ಬಟ್ ಸರಿಯಾದ ಆಯ್ಕೆ ಅಂತಂದ್ರೆ ಆಪ್ಷನ್ ಎ ಸ್ನೇಹಿತರೆ, ಎ ಸರಿಯಾದ ಉತ್ತರ. ಯಾಕಂತಂದ್ರೆ ಬಿಳಿ ರಂಜಕ ಏನಿರುತ್ತ ಮೃದುವಾಗಿ ಮೇಣದಂತೆ ಇರ್ತದ ಅದು. ಇದು ಶೀಘ್ರ ದಹನಶೀಲ ಗುಣವನ್ನ ಹೊಂದಿರ್ತದೆ, ಶೀಘ್ರವಾಗಿ ಇದು ಬೆಂಕಿ ಹೊತ್ಕೊಳ್ಳುವಂಥದ್ದು. ಬಿಳಿ ರಂಜಕ ಹೆಚ್ಚು ಕ್ರಿಯಾಕಾರಿಯಾಗಿರ್ತದ. ಗಾಳಿಯ ಸಂಪರ್ಕ ಪಡೆದು ಕೊಟ್ಟ ತಕ್ಷಣ ಏನಾಗುತ್ತೆ, ಇದು ಜ್ವಾಲೆ ಉಂಟಾಗ್ತದೆ ಅನ್ನುವಂಥದ್ದು, ಬೆಂಕಿ ಹತ್ಕೊಂಡ್ಬಿಡ್ತದೆ ಗಾಳಿ ತೆಗೆದ ತಕ್ಷಣ. ಇದನ್ನ ಸ್ಫುರ ದೀಪ್ತಿ ಅಂತ ಕರೀತಾರೆ. ಏನಂತ ಕರೀತಾರೆ ಇದನ್ನ? ಸ್ಫುರ ದೀಪ್ತಿ ಅಂತ ಕರೀತಾರೆ. ಓಕೆ, ಸೊ ಹಾಗಾಗಿ ಎರಡನೇದು ತಪ್ಪು, ಒಂದನೇದು ಮಾತ್ರ ಸರಿಯಾಗಿತ್ತು. ರಂಜಕದ ಬಹುರೂಪಗಳಲ್ಲಿ ಒಂದಾದ ಬಿಳಿ ರಂಜಕ ತೀವ್ರ ದಹನಶೀಲ ಗುಣವನ್ನು ಹೊಂದಿರ್ತದೆ. ಹಾಗಾಗಿ ಇದನ್ನ ಸೀಮೆ ಎಣ್ಣೆಯಲ್ಲಿ ಶೇಖರಣೆ ಇಟ್ ಮಾಡಿ ಇಟ್ಟಿರ್ತಾರೆ ಅಂತ ಹೇಳಾಗತ್ತೆ. ಸರಿನಾ? ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಸ್ನೇಹಿತರೆ? ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಆಪ್ಷನ್ ಎ ಕರ್ನಾಟಕದ ತ್ರಿವೇಣಿ ಸಂಗಮ ಎಂದು ಟಿ ನರಸೀಪುರವನ್ನ ಕರೀತಾರೆ. ಎರಡು, ಇಲ್ಲಿ ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ಸರೋವರ ಎಂಬ ಮೂರು ನದಿಗಳು ಸೇರುತ್ತವೆ. ಆ ಮೂರು ನದಿಗಳು ಸೇರುವುದನ್ನ ಗುಪ್ತಗಾಮಿನಿ ಅಂತ ಕರೀತಾರೆ ಅಂತ ಹೇಳಲಾಗತ್ತೆ. ಹಾಗಾದ್ರೆ ಸರಿಯಾದ ಆಯ್ಕೆ ಯಾವುದು? ಸರಿಯಾದ ಉತ್ತರ ಯಾವುದು? ಅಶ್ವಿನಿ ಅವರು ಡಿ ಕೊಟ್ರಿ, ಎರಡು ಕೂಡ ಸರಿ ಅಂತೇಳಿ. ಇನ್ನು ನೋಡಿದ್ರು ನಿಮ್ಮ ಉತ್ತರವನ್ನ ತಿಳಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ? ಓಕೆ, ಬಹಳಷ್ಟು ಜನ ಡಿ ಪಕ್ಕ ಅಂತ ಹೇಳ್ತಿದ್ರಿ, it is D ಅಂತ ಹೇಳ್ತಿದ್ರಿ. ಎಸ್, ಎರಡು ಕೂಡ ಸರಿ ಸ್ನೇಹಿತರೆ. ಟಿ ನರಸೀಪುರದಲ್ಲಿ ಗುಂಜ ನರಸಿಂಹಸ್ವಾಮಿ ಅಂತಕ್ಕಂಥ ದೇವಾಲಯ ಕಂಡು ಬರ್ತಾ ಇದೆ. ಕಬಿನಿ ನದಿಯ ದಡದಲ್ಲಿ ಈ ಒಂದು ದೇವಾಲಯ ಕಂಡು ಬರ್ತಾ ಇದ್ದು, ಮೂರು ವರ್ಷಗಳಿಗೊಮ್ಮೆ ಏನ್ ಮಾಡ್ತಾರೆ, ಇಲ್ಲಿ ದಕ್ಷಿಣ ಭಾರತದ ಕುಂಭಮೇಳವನ್ನ ನಡೆಸ್ತಾರೆ ಈ ಒಂದು ಆ, ನದಿ ದಡದಲ್ಲಿ. ಸ್ಕಂದ ಪುರಾಣದಲ್ಲಿ ಹೇಳಿರುವಂತೆ ಇದೊಂದು ಮೂರು ನದಿಗಳು ಸೇರುವಂತಹ ತ್ರಿಮುಕುಟ ಕ್ಷೇತ್ರವಾಗಿತ್ತು. ಇದನ್ನ ದಕ್ಷಿಣದ ಕಾಶಿ ಅಂತ ಕೂಡ ಆಗಿನ ಕಾಲದಲ್ಲಿ ಕರೀತಾ ಇದ್ರು ಅಂತ ಹೇಳಾಗತ್ತೆ. ಸರಿನಾ? ಸೊ ಡಿ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್, ಕ್ವಿಟ್ ಇಂಡಿಯಾ ಚಳುವಳಿಯನ್ನು ನ್ಯಾಷನಲ್ ಕಾಂಗ್ರೆಸ್ ಆರಂಭಿಸಿದ್ದು ಯಾವ ವೈಫಲ್ಯದ ನಂತರ? ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಈ ನ್ಯಾಷನಲ್ ಕಾಂಗ್ರೆಸ್ ಯಾವ ಒಂದು ವೈಫಲ್ಯದ ನಂತರ ಆರಂಭಿಸ್ತದೆ? Option A Cripps Mission, B Lord Wavell Governor General Simla ಸಭೆ ನಡೆಸಿದ ಸಂದರ್ಭದಲ್ಲಿ, ಇನ್ನು ಸಿ ಕ್ಯಾಬಿನೆಟ್ ಮಿಷನ್, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದ? ಉತ್ತರವನ್ನ ತಿಳಿಸಬಹುದು. ಹರ್ಷಿತಾ ಅವ್ರು ಸಿ ಕೊಡ್ತಿದ್ರಿ, ಅನುರಾಧ ಸಿ ಕೊಟ್ರಿ, ಇನ್ನು ಉಳಿದವರು ಆಲ್ಮೋಸ್ಟ್ ಸಿ ಕೊಡ್ತಿದ್ರಿ, ಶ್ವೇತಾ ಅವ್ರು ಎ ಕೊಟ್ರಿ, ಪದ್ಮಾವತಿ ಕೂಡ ಎ ಕೊಟ್ರಿ, ಉಳಿದವರೆಲ್ಲರೂ ಸಿ ಕೊಡ್ತಿದ್ರಿ ಕ್ಯಾಬಿನೆಟ್ ಮಿಷನ್ ನ ಒಂದು ವೈಫಲ್ಯದ ನಂತರ ಅಂತೇಳಿ. ಬಟ್ ಕ್ರಿಪ್ಸ್ ಮಿಷನ್ ಅಲ್ವಾ, ಆಪ್ಷನ್ ಎ.
Cripps mission. Cripps mission ಅನ್ನ ವೈಫಲ್ಯದ ನಂತರ ಕ್ವಿಟ್ ಇಂಡಿಯಾ ಚಳವಳಿ ಆರಂಭ ಆಗ್ತದೆ ಅನ್ನುವಂಥದ್ದು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ನಲವತ್ತೈದರವರೆಗೆ ನಡೆದಂತಹ ಎರಡನೇ ಮಹಾಯುದ್ಧದಲ್ಲಿ ಶತ್ರು ಸೈನ್ಯದ ಎದುರು ಬ್ರಿಟಿಷ್ ಪ್ರಾಬಲ್ಯ ಕಡಿಮೆಯಾದಾಗ ಬ್ರಿಟಿಷರು ಏನ್ ಮಾಡ್ತಾರೆ, ತಮ್ಮ ಪರ ಯುದ್ಧದಲ್ಲಿ ಭಾರತೀಯರು ಭಾಗವಹಿಸುವಂತೆ ಪ್ರೇರೇಪಣೆ ನೀಡ್ತಾರೆ. ಆದ್ರೆ ಅದಕ್ಕೆ ಪ್ರತಿಯಾಗಿ ಯುದ್ಧ ಮುಗಿದ ನಂತರ ಭಾರತೀಯರಿಗೆ ಒಂದು ಸಂಪೂರ್ಣ ರಾಷ್ಟ್ರದ ಪ್ರಭುತ್ವವನ್ನು ನೀಡ್ತೀವಿ ಅಂತ ಒಪ್ಪಿಸ್ತಾರೆ, ಹೌದಾ? ಸೊ ಈ ಒಂದು ಒಪ್ಪಂದಕ್ಕಾಗಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಏನಾಗತ್ತ, ಹೌಸ್ ಆಫ್ ಕಾಮನ್ಸ್ ಅಧ್ಯಕ್ಷರಾಗಿದ್ದಂತಹ ಸ್ಟಾಫ್ ಸ್ಟಾಫರ್ಡ್ ಕ್ರಿಪ್ಸ್ ನಿಯೋಗವನ್ನ ಭಾರತಕ್ಕೆ ಕಳಿಸಲಾಗ್ತದೆ. ಸೊ ಇದು ವೈಫಲ್ಯಗೊಂಡ ನಂತರ ಏನಾಗತ್ತ, ಒಂದು ಕ್ವಿಟ್ ಇಂಡಿಯಾ ಚಳವಳಿ ಆರಂಭವಾಗ್ತದೆ ಅನ್ನುವಂಥದ್ದು ಅಲ್ವಾ? A is the correct answer. ಇದಕ್ಕೆ ವಿರುದ್ಧವಾಗಿ ಅವರು ಆ ಒಂದು ಕ್ವಿಟ್ ಇಂಡಿಯಾ ಚಳವಳಿನ ಆರಂಭಿಸ್ತಾರೆ. ಎಸ್, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಅದಕ್ಕಿಂತ ಮುಂಚೆ ಚಿಕ್ಕ ಮಾಹಿತಿ, ಅನ್ಅಕಾಡೆಮಿ ಒಳಗಡೆ more than fifty five plus educators ಇದ್ದಾರೆ. ಎಲ್ಲರ ಮಾಹಿತಿ ಪಡಿಬಹುದು, ಎಲ್ಲರಿಂದ ನೀವು ಅತ್ಯುತ್ತಮವಾಗಿರುವಂತಹ ತರಬೇತಿಯನ್ನ ಎಲ್ಲಾ ವಿಷಯಕ್ಕೆ ಸಂಬಂಧಿಸಿದಂತೆ ಪಡಿಬಹುದು, ಟೆಸ್ಟ್ಗಳನ್ನು ಕೂಡ ಪಡ್ಕೋಬಹುದು, ಸರಿನಾ? ಸೊ ಹೇಗೆ ಜಾಯಿನ್ ಆಗ್ತೀರಾ? ಅನ್ಅಕಾಡೆಮಿ ಲರ್ನಿಂಗ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಕರ್ನಾಟಕ ಪಿ ಎಸ್ ಅಂತ ಇರಬೇಕು, ಗೆಟ್ ಸಬ್ಸ್ಕ್ರಿಪ್ಷನ್ ಓದ್ತೀರಾ, ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಡ್ರಿ. ಟೆನ್ ಅಂತ ಹಾಕೊಂಡು ಅಪ್ಲೈ ಬಟನ್ ಪ್ರೆಸ್ ಮಾಡ್ರಿ. ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತಾ, ಈ ತರ ಪೇಜ್ ಓಪನ್ ಆಗುತ್ತಾ. ಪ್ರೊಸೀಡ್ ಟು ಪೇ ಕೊಡಿ. ಇಲ್ಲಿ ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಇರುತ್ತೆ, ರಿಡೀಮ್ ಅಂತ ಹೊತ್ಕೊಳ್ಳಿ. More than ten percent discount ನಿಮ್ಗೆ ಸಿಗುತ್ತೆ. ಡೆಬಿಟ್ ಕ್ರೆಡಿಟ್ ಕಾರ್ಡ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ರಿ, ಈ ತರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯಾವ್ದಾರ ಒಂದು ಕಾರ್ಡನ್ನು ಯೂಸ್ ಮಾಡಿ ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು. ನಿಮಗೆ ಡೌಟ್ಸ್ಗಳಿದ್ದರೆ seven zero one nine eight two zero eight seven zero ಇದಕ್ಕೆ ನೀವು ವಾಟ್ಸಪ್ ಕೂಡ ಮಾಡ್ಬೋದು. ಅಟ್ಲೀಸ್ಟ್ ನೀವು ಒನ್ ಮಂತ್ ಆಗಲಿ ತ್ರೀ ಮಂತ್ಸ್ ಆಗಲಿ ತೆಗೆದುಕೊಂಡ್ರಿ ಅಂತಂದ್ರೆ ಮುಂಬರುವಂತಹ S D F D A ಮುಂತಾದ ಪರೀಕ್ಷೆಗಳಿಗೆ ನಿಮ್ಗೆ ಹೆಲ್ಪ್ಫುಲ್ ಆಗಿರ್ತದೆ, ಸರಿನಾ? ಸೊ ಇದಕ್ಕೆ ಮೆಸೇಜ್ ಅಥವಾ ಕಾಲ್ ಮಾಡಿ ನೀವು ತಿಳ್ಕೋಬಹುದು. ನೆಕ್ಸ್ಟ್ ಕ್ವಶನ್ ಬನ್ನಿ. ಮಹದೇವ್ ಗೋವಿಂದ ರಾನಡೆ ಮಹದೇವ್ ಗೋವಿಂದ ರಾನಡೆ ಅವರು ಆ, ಸದಸ್ಯರಾಗಿದ್ದುದು ಯಾವುದಕ್ಕೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಆರ್ಯ ಸಮಾಜ, ಬಿ ಪ್ರಾರ್ಥನಾ ಸಮಾಜ, ಸಿ ಇಂಡಿಯನ್ ಲೀಗ್, ಇನ್ನು ಡಿ ಥಿಯೋಸಾಫಿಕಲ್ ಸೊಸೈಟಿ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಅನುರಾಧ ಅವರು ಸಿ ಕೊಟ್ರಿ, ರಮೇಶ್ ಡಿ ಕೊಡ್ತಿದ್ರಿ, ಪದ್ಮಾವತಿ ಅವರು ಸಿ ಕೊಟ್ರಿ, ಸಿ, ಆಮೇಲೆ ಅಶ್ವಿನಿ ಅವರು ಬಿ ಕೊಡ್ತಾ ಇದ್ರಿ. ಎಲ್ಲರೂ ಬೇರೆ ಬೇರೆ ಉತ್ತರವನ್ನ ನೀಡ್ತಾ ಇದ್ರಿ. ಕೆಲವರು ಬಿ, ಕೆಲವರು ಸಿ, ಕೆಲವರು ಎ ಕೊಡ್ತಿದ್ರಿ. ಮಹದೇವ್ ಗೋವಿಂದ ರಾನಡೆ ಅವರು ಸದಸ್ಯರಾಗಿದ್ದು ಯಾವುದಕ್ಕ ಅಂತಂದ್ರೆ ಪ್ರಾರ್ಥನಾ ಸಮಾಜಕ್ಕೆ ಸದಸ್ಯರಾಗಿರ್ತಾರೆ. ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಪ್ರಾರ್ಥನಾ ಸಮಾಜದ ಹಿಂದೂ ಧರ್ಮ ಸುಧಾರಣೆ ಮತ್ತು ಏಕದೇವ ಆರಾಧನೆಗಳನ್ನ ಬೋಧಿಸುವಂತಹ ಗುರಿಯನ್ನ ಇಟ್ಕೊಂಡು ಮಹಾರಾಷ್ಟ್ರದಲ್ಲಿ ಏನಾಗುತ್ತ ಈ ಒಂದು ಸಮಾಜ ಆರಂಭಗೊಳ್ತದೆ ಅನ್ನುವಂಥದ್ದು. ಮಹದೇವ ಗೋವಿಂದ ರಾನಡೆ ಆಗಿರ್ಬೋದು, ಆರ್ ಜಿ ಭಂಡಾರ್ಕರ್ ಆಗಿರ್ಬೋದು, ಇವರಿಬ್ರು ಕೂಡ ಆ ದೊಡ್ಡ ಮುಖಂಡರಾಗಿದ್ದರು. ಈ ಒಂದು ಪ್ರಾರ್ಥನಾ ಸಮಾಜಕ್ಕೆ ಇವರು ಹಿಂಬಾಲಕರಾಗ್ತಾರೆ, ಸೇರ್ಕೊಂತಾರೆ ಅನ್ನುವಂಥದ್ದು. ಪ್ರಾರ್ಥನಾ ಸಮಾಜವನ್ನ ಕಟ್ಟಿದಂತವ್ರು ಯಾರು?
ಓಕೆ, ಪ್ರಾರ್ಥನಾ ಸಮಾಜವನ್ನ ಕಟ್ಟಿದಂಥವ್ರು ಯಾರು? ನಿಮ್ಮ ಆಯ್ಕೆಗಳು, ಆಯ್ಕೆ ಎಲ್ಲ ಉತ್ತರ ಹೇಳಿ, ಯಾರು ಕಟ್ತಾರೆ ಹೆಸರು ಹೇಳಿ, ಕಮೆಂಟ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ಕ್ವಶನ್ ಬನ್ನಿ. ಮುದ್ದೇನಹಳ್ಳಿಯಲ್ಲಿ ಜನಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಕೆಳಕಂಡವರಿಗೆ ಮೈಸೂರಿನ ದಿವಾನರಾಗಿದ್ರು ಅಂದ್ರೆ ಯಾರಿಗೆ? Option A Jayachamaraja Wadiyar, B Nalvadi Krishnaraja Wadiyar, C Srikantadatta Narasimharaja Wadiyar, ಇನ್ನು ಡಿ ಕಂಠೀರವ ನರಸಿಂಹರಾಜ ಒಡೆಯರ್. ಎಸ್ ಆತ್ಮಾರಾಮ್ ಪಾಂಡುರಂಗ್. ಪ್ರಾರ್ಥನಾ ಸಮಾಜವನ್ನ ಕಟ್ಟಿದಂತವರು ಆತ್ಮಾರಾಮ್ ಪಾಂಡುರಂಗ ಆಗಿರ್ತಾರೆ. ಸೊ ಇಲ್ಲಿ ಮುದ್ದೇನಹಳ್ಳಿಯಲ್ಲಿ ಜನಿಸಿದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದು ಯಾರಿಗೆ ಅಂತಂದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಸೊ ಸರಿಯಾದ ಉತ್ತರವಾಗಿತ್ತು. ಆಧುನಿಕ ಮೈಸೂರಿನ ಶಿಲ್ಪಿ ಅಥವಾ ನಿರ್ಮಾತೃ ಅಂತ ನಾವು ಕರಿತೀವಿ ಯಾರಿಗೆ? ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ. ಹದಿನೆಂಟುನೂರ ಅರವತ್ತೊಂದರ ಸೆಪ್ಟೆಂಬರ್ ಹದಿನೈದರಂದು ಜನಿಸಿರ್ತಾರೆ. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದರನ್ನ ಇಂಜಿನಿಯರ್ಸ್ ಡೇ ಅಂತ ನಾವು ನಮ್ಮ ದೇಶದಲ್ಲಿ ಆಚರಣೆ ಮಾಡ್ತೀವಿ. ಇಂಜಿನಿಯರ್ಸ್ ಡೇ, ಇಂಜಿನಿಯರ್ರ ದಿನ ಅಂತೇಳಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಜನಿಸಿರ್ತಾರೆ. ತಂದೆ ತಾಯಿಗಳು ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಟಲಕ್ಷ್ಮಮ್ಮ ಅಂತಕ್ಕಂಥದ್ದು. ಇವರು ಏನಪ್ಪಾ ಅಂದ್ರೆ ಮೈಸೂರಿನ ದಿವಾನ್ರಾಗಿದ್ರು. ಸುಮಾರು ನೂರ ಎರಡು ವರ್ಷಗಳ ಕಾಲ ಬದುಕಿದ್ರು. ಸರಿನಾ? ನೆಕ್ಸ್ಟ್ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ವೆಲ್ಲೆಸ್ಲಿ ನೇತೃತ್ವದ ಬ್ರಿಟಿಷ್ ಪಡೆಯಿಂದ ಟಿಪ್ಪು ಸುಲ್ತಾನನು ಶ್ರೀರಂಗಪಟ್ಟಣದಲ್ಲಿ ಡ್ಯಾಶ್ ಅಲ್ಲಿ ಕೊಲ್ಲಲ್ಪಟ್ಟನು. ವೆಲ್ಲೆಸ್ಲಿ ನೇತೃತ್ವದ ಬ್ರಿಟಿಷ್ ಪಡೆಯಿಂದ ಟಿಪ್ಪು ಸುಲ್ತಾನನು ಶ್ರೀರಂಗಪಟ್ಟಣದಲ್ಲಿ ಡ್ಯಾಶ್ ಅಲ್ಲಿ ಕೊಲ್ಲಲ್ಪಟ್ಟನು. ಸೊ ಯಾವಾಗ? ನಿಮ್ಮ ಆಯ್ಕೆಗಳು ಹದಿನೇಳುನೂರ ಎಂಬತ್ನಾಲ್ಕು, ಹದಿನೇಳುನೂರ ಎಪ್ಪತ್ಮೂರು, ಹದಿನೇಳುನೂರ ತೊಂಬತ್ತೊಂಬತ್ತು, ಹದಿನೇಳುನೂರ ತೊಂಬತ್ನಾಲ್ಕು. ನಿಮ್ಮ ಸರಿಯಾದ ಉತ್ತರ ಯಾವುದಿದೆ? ಸೊ ಈ ಸಮಯದಲ್ಲಿ ಏನಾಗಿರ್ತದ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೀತದಿರ್ತದ ಅನ್ನುವಂಥದ್ದು ಅಲ್ವಾ? ಸೊ ಈ ಒಂದು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಏನ್ ಮಾಡ್ತಾನೆ, ಮಡಿತಾನೆ ಅನ್ನುವಂಥದ್ದು. ತನ್ನ ರಾಜಧಾನಿಯಾಗಿರುವಂತಹ ಶ್ರೀರಂಗಪಟ್ಟಣವನ್ನ ರಕ್ಷಿಸಲು ಹೋರಾಡ್ತಿರುವಾಗಲೇ ಈತ ಏನಪ್ಪಾ ಅಂದ್ರ ಮಡಿತಾನೆ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು ಸ್ನೇಹಿತರೆ. ಕೊನೆ ಪ್ರಶ್ನೆ, ಬೌದ್ಧ ಧರ್ಮವು ಎರಡು ಶಾಖೆಗಳಾಗಿ ವಿಭಾಗವಾಯಿತು, ಅವುಗಳಂದ್ರೆ ನಿಮ್ಮ ಆಯ್ಕೆಗಳು. ಸೊ ಆಯ್ಕೆಗಳ ಕೆಳಗಡೆ ಇದಾವೆ, ಇದರಲ್ಲಿ ಸರಿಯಾದ ಆಯ್ಕೆ ಗುರುತಿಸಬಹುದು. ಬೌದ್ಧ ಧರ್ಮ ಎರಡು ಶಾಖೆಗಳಾಗಿ ವಿಭಾಗವಾಯಿತು, ಆ ಶಾಖೆಗಳು ಯಾವುದು?
ಕೆಲವರು ಎ ಕೊಡ್ತಿದ್ರಿ, ಇನ್ನುಳಿದ್ರೆ ಆಲ್ಮೋಸ್ಟ್ ಡಿ ಕೊಡ್ತಿದ್ರಿ, ಬಟ್ ಎ ಕೊಡ್ತಿದ್ರಿ. ಶ್ವೇತಾಂಬರ ದಿಗಂಬರ ಇವು ಕೂಡ ಎರಡು ಶಾಖೆಗಳು ಜೈನ ಧರ್ಮದ್ದು. ಜೈನ ಧರ್ಮದ್ದು. ಹೀನಾಯನ ಮಹಾಯಾನ ಸರಿಯಾದ ಉತ್ತರವಾಗಿತ್ತು. ಹೀನಾಯನ ಮಹಾಯಾನ ಬೌದ್ಧ ಧರ್ಮದ ಎರಡು ಶಾಖೆಗಳಾಗಿದ್ದು, ಕ್ರಿಸ್ತಶಕ ನೂರ ಎರಡರಲ್ಲಿ ಕುಂಡಲಿವನದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಿತ್ತು. ಅಲ್ಲಿ ಏನಾಗುತ್ತಾ, ಬೌದ್ಧ ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯಗಳನ್ನ ತೊಡೆದು ಹಾಕಲು ಪ್ರಯತ್ನ ಪಡ್ತದ, ಆದ್ರೆ ಅದು ಏರ್ಪಡಂಗಿಲ್ಲ. ಹೀಗಾಗಿ ಬೌದ್ಧ ಧರ್ಮ ಏನಾಗುತ್ತಾ ಎರಡು ಪಂಗಡಗಳಾಗಿ ವಿಂಗಡಣೆ ಆಯ್ತು. ಅದೇ ಹೀನಾಯಾನ ಮತ್ತು ಮಹಾಯಾನ. ಕ್ವಶನ್ ಹಿಂಗೂ ಬರಬಹುದು, ಬೌದ್ಧ ಧರ್ಮದ ಎರಡು ಪಂಗಡಗಳಾದಂತಹ ಹೀನಾಯಾನ ಮತ್ತು ಮಹಾಯಾನ ಏನಿದಾವಲ್ಲ ಪಂಗಡಗಳು ವಿಭಾಗಗೊಂಡಿದ್ದು ಈ ಕೆಳಗಿನ ಯಾವ ಸಮ್ಮೇಳನದಲ್ಲಿ? ಒಂದನೇ ಬೌದ್ಧ ಧರ್ಮದ ಸಮ್ಮೇಳನ, ಎರಡನೇ ಸಮ್ಮೇಳನ, ಮೂರು, ನಾಲ್ಕು ಅಂತ ಕೇಳ್ಬೋದು. ನಾಲ್ಕನೇ ಬೌದ್ಧ ಧರ್ಮ ಸಮ್ಮೇಳನದಲ್ಲಿ ಇವು ವಿಭಾಗಗೊಂಡಿರ್ತದೆ. ಸರಿ, ಸೊ ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು. ಡೈಲಿ ಎಂಟು ಗಂಟೆಗೆ ಟ್ವೆಂಟಿ ಕ್ವಶನ್ಸು ಟೆಸ್ಟ್ ಇರುತ್ತೆ, ಬಿಡಿಸಿ ಎಂಟು ಮೂವತ್ತಕ್ಕೆ ಅದರ ಅನಾಲಿಸಿಸ್ ಕ್ಲಾಸ್ ಕೂಡ ಇರ್ತದೆ. ಇನ್ನು ಯಾರಿನ್ನೂ ಕೂಡ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ಸ್ನೇಹಿತರೆ. ಒಳ್ಳೆ ಅವಕಾಶ, ಮೂರು ತಿಂಗಳು ಅತ್ಯುತ್ತಮವಾಗಿರುವಂಥ ಮಾಹಿತಿಯನ್ನು ನೀವು ಪಡಿಬಹುದಾಗಿರ್ತದೆ. Not only S D F D A, K S ಆಗಿರಬಹುದು, P S I ಆಗಿರಬಹುದು, ಪಿ ಡಿ ಒ, ಯಾವುದೇ ಎಕ್ಸಾಮ್ದು ಮಾಹಿತಿಯನ್ನು ಸಂಪೂರ್ಣವಾಗಿ ಪಡಿತೀರಿ. ಥಿಯರಿ ಜೊತೆಗೆ ಎಮ್ ಸಿ ಕ್ಯೂಸ್, ಓಕೆ, ಜೊತೆಗೆ ಪಿ ಡಿ ಎಫ್, ಜೊತೆಗೆ ನಿಮ್ಮ ಡೌಟ್ಸ್ ಕ್ಲಿಯರೆನ್ಸ್ ಎಲ್ಲ ಕೂಡ ಇರ್ತದೆ. ನಿಮಗೇನಾದ್ರು ಡೌಟ್ಸ್ ಇದ್ರೆ seven zero one nine eight two zero eight seven zero ಇದು ನನ್ನ ವಾಟ್ಸಪ್ ನಂಬರ್ ಆಗಿರ್ತದೆ, ನೀವು ಮೆಸೇಜ್ ಮಾಡ್ಬೋದು. ಮತ್ತೆ ನಾವು ಸಿಗೋಣ ಮುಂದಿನ ತರಗತಿಯಲ್ಲಿ, ಅಂದರೆ ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಏಳು ಮೂವತ್ತಕ್ಕೆ ಸಿಗೋಣ. ಓಕೆ, ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತು ಪದಗಳ ಅರ್ಥ ಮತ್ತು ಭಾಷಾಭ್ಯಾಸ ಅದನ್ನು ಕೂಡ ಹಾಕಿದ್ದೀನಿ, ಅದನ್ನು ನೋಡಿ ಸ್ನೇಹಿತರೆ, ಕನ್ನಡಕ್ಕೆ ಸಂಬಂಧಿಸಿದಂತೆ. ಸೊ ಜಿ ಕೆ ಮತ್ತು ಕನ್ನಡ ಎರಡನ್ನೂ ಕೂಡ ಸೊ ಒಯ್ತಾ ಇರ್ತೀನಿ, ನಿಮಗೋಸ್ಕರ ತರ್ತಾ ಇರ್ತೀನಿ. ಸೊ ಹೆಚ್ಚು ಹೆಚ್ಚು ನೀವು ಏನಪ್ಪಾ ಅಂದ್ರೆ ನೋಡ್ದಂಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆದಂಗೆ ಏನಾಗುತ್ತೆ, ನಮಗೂ ಕೂಡ ಇನ್ನೂ ಉತ್ತಮವಾಗಿರುವಂತಹ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೀಡಬೇಕು ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಹುಮ್ಮಸ್ ಬರ್ತದೆ. ಸೊ ನಿಮ್ಮ ಒಂದು ಬೆಂಬಲ ಹೀಗೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸರಿನಾ? Thank you. ಮತ್ತೆ ಸಿಗೋಣ ನಾಳೆ. ಎಲ್ರಿಗೂ ಕೂಡ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.